ರೈಟ್ ಸೈಡು ನಿಮ್ಗೆ ನೋವಾಗ್ತಿದೆ ಅಂತಂದ್ರೆ
ನೋವಿಲ್ಲ ಸರ್, ಭಾರ, ಒಂಥರ ಭಾರ.
ಭಾರ.
ಹ್ಮ್.
ಸೊ ಭಾರ ಅಂದ್ರೆ ಇನ್ನ ಯಾಂಗ?
ಭಾರ ಅಂತಂದ್ರೆ ಅದು ಒಂದೇ ಕಡೆ ಕಾನ್ಸ್ಟೆಂಟ್ ಇದೆ ಸರ್. ಇಲ್ಲ ಅಂದ್ರೆ ರೈಟ್ ಸೈಡ್ ಹೇಳಿದ್ರಲ್ಲ ಸರ್, ಅದು ರೈಟ್ ಸೈಡ್ ನೀವು ಹೆಂಗ್ ಅಂತ ಹೇಳಿದ್ರಲ್ಲ.
ರೈಟ್ ಸೈಡ್ ಯಾಂಗೆ ಭಾರ ಇದೆ ಅಂತಂದ್ರೆ ಅದರ ಅರ್ಥ ಯಾಂಗ್ ಕಡಿಮೆ ಇದ್ದು ಇನ್ನೂ ಜಾಸ್ತಿ ಆಗಿರುತ್ತೆ. ಇವತ್ತು ಅದು ನಿಮ್ಗೆ ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡಿಂಗ್ ಕೊಡ್ತೀನಿ.
ಹ್ಮ್.
ಒಂದು one one and half hour class ಕೇಳ್ಕೊಳ್ಳಿ, ಇವಾಗ ಇನ್ನು ಕ್ಲಾರಿಟಿ ಬರುತ್ತೆ ನಿಮ್ಗೆ.
ಹಾ.
ಓಕೆ, ಸೊ ನಾವು ಇನ್ನೇ ಡೇಗೆ ಕೋರಿಲೇಷನ್ ಮಾಡಿ ಹೇಳ್ತಾ ಇದ್ದೆ. ಸೊ ಇನ್ನಂದ್ರೆ ಯಾಂಗ್ ಅಂದ್ರೆ ಯಾವ ತರ ಇರಬೇಕು ಅಂತ ಹೇಳಿ. ನಿಮ್ಮ activities it should completely depends on yin and yang ಮೇಲೆನೆ ಡಿಪೆಂಡ್ ಆಗಿರ್ಬೇಕು. ಸುಮಾರು ಜನ ಇರ್ತಾರೆ, ನಾನು ಈವ್ನಿಂಗ್ ಟೈಮಲ್ಲಿ ಜಿಮ್ಗೆ ಹೋಗ್ತೀನಿ, ಯೋಗ ಮಾಡ್ತೀನಿ ಅಂತ. ನೀವೇನಾದ್ರು ಈವ್ನಿಂಗ್ ಆರು ಗಂಟೆ, ಏಳು ಗಂಟೆಗೆ, ಎಂಟು ಗಂಟೆಗೆ ಸುಮಾರು ಜನ ಆಕ್ಟಿವಿಟಿ ಮಾಡ್ತಾ ಇದ್ದೀರ ಅಂದ್ರೆ ಅದನ್ನ ಆದಷ್ಟು ಕಡಿಮೆ ಮಾಡ್ಕೊಳೋದು ಒಳ್ಳೇದು. ಯಾಕೆ ಕಡಿಮೆ ಮಾಡ್ಕೊಳೋದು ಒಳ್ಳೇದು ಅಂತಂತಂದ್ರೆ, evening time it's a resting period. Evening ಎಷ್ಟು ರೆಸ್ಟ್ ತಗೋತಿರೋ, ಸೊ ಅದನ್ನ ಇನ್ನೊಂದು ಟೈಮಿಂಗ್ ಆಗಿ ತೋರಿಸ್ತೀನಿ, ಹಾಗೆ ಲೈನಲ್ಲಿರಿ ಒಂದು ನಿಮಿಷ. ನೀವು ಈವ್ನಿಂಗ್ ಅಂತ ತಗೊಂಡಾಗ ಆರು ಗಂಟೆಲಾಗಿ ತಗೊಳ್ಳಿ. ಬೆಳಿಗ್ಗೆ ಸನ್ರೈಸ್ ಆದಂಗೆಲ್ಲ ಯಾಂಗ್ ರೈಸ್ ಆಗುತ್ತೆ. After two three o'clock ಆದ್ಮೇಲೆ ಸೂರ್ಯ ಸ್ವಲ್ಪ ಮುಳುಗ್ ಮುಳುಗ್ತಾ ಹೋಗ್ತಾನೆ, ಕಡಿಮೆ ಸನ್ಲೈಟ್ ಕಡಿಮೆ ಆಗುತ್ತೆ. ಅದೇ ತರ ನಿಮ್ಮ ಆಕ್ಟಿವಿಟಿ ಕಡಿಮೆ ಆಗ್ಬೇಕು. ಸೊ ಅದಕ್ಕೆ ಒಂದು ಆರ್ಗನ್ ಕ್ಲಾಕ್ ಅಂತ ಒಂದು ಎಕ್ಸ್ಪ್ಲನೇಷನ್ ಇದೆ ಟ್ರೆಡಿಷನಲ್ ಚೈನೀಸ್ ಮೆಥಡ್ ಅಲ್ಲಿ. ಎಲ್ರಿಗೂ ಇಮೇಜ್ ಕಾಣಿಸ್ತಾ ಇದೆ ಅಂತ ಅನ್ಕೊಂಡಿದ್ದೀನಿ, ಕಾಣಿಸ್ತಿದೆನಾ ನೋಡಿ. ಸೊ ಎಸ್ಪೆಷಲಿ ಈ ಮೂರು ಗಂಟೆಯಿಂದ ಆರು ಗಂಟೆ ಇದೆ ಅಲ್ವಾ, ಇದು ಯೂರಿನರಿ ಬ್ಲಾಡರ್ ಮತ್ತೆ ಕಿಡ್ನಿ ಟೈಮ್. ಮತ್ತೆ ಏಳರಿಂದ ಒಂಬತ್ತು ಪೆರಿಕಾರ್ಡಿಯಮ್ಮು, ಒಂಬತ್ತರಿಂದ ಹನ್ನೊಂದು ಟ್ರಿಪಲ್ Verma. ಈ ಟೈಮ್ ಏನೇ ಇದೆ ನಮ್ಗೆ, ಇದು in organ, bladder, kidney, pericardium, triple warmer, gall bladder, liver. ಮಧ್ಯಾಹ್ನ ಮೂರು ಗಂಟೆಯಿಂದ ರಾತ್ರಿ ಮೂರು ಗಂಟೆ ತನಕ ಇನ್ ಆರ್ಗನ್. ಅಂದ್ರೆ ನೇಚರಲ್ಲಿ ವಾತಾವರಣ ತಂಪಾಗಿರುತ್ತೆ ಮತ್ತೆ ಡಾರ್ಕ್ ಆಗಿರುತ್ತೆ. ಈ ಸಮಯದಲ್ಲಿ ನೀವು ನಿಮ್ಮ ದೇಹ ಮತ್ತು ನಿಮ್ಮ ಮನಸ್ಸು, ನಿಮ್ಮ ಮೈಂಡ್ ಎರಡು ರೆಸ್ಟಿಗೆ ಹೋಗ್ಬೇಕು. ಯಾಕೆ ರೆಸ್ಟಿಗೆ ಹೋಗ್ಬೇಕು ಅಂತಂದ್ರೆ, ಈವ್ನಿಂಗ್ ಆರ್ಗನ್ ಪೆರಿಕಾರ್ಡಿಯಂ ಅಂದ್ರೆ ಇದನ್ನ ಕನ್ನಡದಲ್ಲಿ ಹೇಳೋದಾದ್ರೆ ಸರೌಂಡಿಂಗ್ ಆಫ್ the heart ಅಂತಾರೆ. ಅಂದ್ರೆ ಈ ಹಾರ್ಟ್ ಸುತ್ತ ಒಂದು ಪ್ರೊಟೆಕ್ಟಿವ್ ಲೇಯರ್ ಇರುತ್ತೆ, ಅದನ್ನ ಪೆರಿಕಾರ್ಡಿಯಂ ಅಂತ ಕರಿತೀವಿ ನಾವು. ಆ ಪೆರಿಕಾರ್ಡಿಯಂ ಎನರ್ಜಿ ನಮ್ ಹಾರ್ಟ್ನ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಸೊ ಈವ್ನಿಂಗ್ ಟೈಮು ಮೂರು ಗಂಟೆ ನಾಲ್ಕು ಗಂಟೆ ಮೇಲೆ this is the time for relaxation. ಸುಮ್ಮನೆ ಹೊರಗಡೆ ಕೂತ್ಕೊಳ್ಳಿ, ಪಕ್ಕದ ಮನೆಯವ್ರ ಹತ್ರ ಮಾತಾಡಿ, ರಿಲ್ಯಾಕ್ಸ್ ಆಗಿ ಮ್ಯೂಸಿಕ್ ಕೇಳಿ, ಊಟ ಮಾಡಿ, ನಿದ್ದೆ ಮಾಡಿ. ನಿಮ್ಮ ಮೈಂಡು ಎಷ್ಟು ಲೋ ಆಗಿರುತ್ತೋ ಕಿಡ್ನಿ ಅಷ್ಟು ಹ್ಯಾಪಿ ಆಗಿರುತ್ತೆ. ಈವ್ನಿಂಗ್ ಟೈಮು ಮೈಂಡ್ ಆಕ್ಟಿವಿಟಿ ಕಡಿಮೆ ಇರಲಿ. ಮಕ್ಕಳೆಲ್ಲ ಆಟ ಆಡ್ಕೊಂಡಿರ್ತಾರೆ ಓಣೆಯಲ್ಲಿ, ನೋಡ್ಕೊಂಡಿರಿ. ಅದು ಎಸ್ಪೆಷಲಿ ಕಿಡ್ನಿನಲ್ಲೂ ಎರಡು ಎನರ್ಜಿ ಇರುತ್ತೆ, ಕಿಡ್ನಿ ಯಾಂಗ್ ಇರುತ್ತೆ, ಕಿಡ್ನಿ ಇನ್ ಇರುತ್ತೆ. ಎಲ್ಲ ಕಡೆ ಪ್ರತಿಯೊಂದನ್ನು ನಾನು ಇನ್ ಅಂಡ್ ಯಾಂಗ್ ಆಗಿ ಡಿವೈಡ್ ಮಾಡ್ತೀನಿ. ಕಿಡ್ನಿ ಯಾಂಗ್ ಜಾಸ್ತಿ ಇದ್ರೆ ರೆಸ್ಟ್ ಮಾಡಿ, ಅದೇ ಕಿಡ್ನಿ ಇನ್ ಜಾಸ್ತಿ ಇತ್ತು ಅನ್ಕೊಳ್ಳಿ, ಬೇಕಾದ್ರೆ ಸ್ವಲ್ಪ ವಾಕಿಂಗ್ ಮಾಡೋದು, ಸ್ಟ್ರೆಚಸ್ ಮಾಡೋದು ಮಾಡಿ, ಸರಿನಾ? ಒಂದ್ ನಿಮಿಷ, ನಿಮ್ಮ ವಿಡಿಯೋಸ್ ಎಲ್ಲ ನೋಡ್ತಾ ಇದ್ದೀನಿ, ಪಾಠ ಮಾಡ್ತಾ ಇದ್ದೀನಿ. ಅಕ್ಕಮ್ಮವ್ರಿಗೆ ಏನೋ ಮೂಗು ರೆಸ್ಟ್ಲೆಸ್ ಆಗ್ಬಿಟ್ಟಿದೆ.
ನಮಸ್ತೆ ಸರ್. ಸರ್, ಮೊನ್ನೆಯಿಂದ ಬಾಳ ಹುಷಾರಿಲ್ಲ ಸರ್.
ಏನಾಯ್ತಮ್ಮ?
ನೆಗಡಿ, ಜ್ವರ ಸರ್, ಕೆಮ್ಮು, ಒಟ್ಟ ಸಮಾಧಾನ ಸರ್. ಕ್ಲಾಸ್ ಐತಿ ಅಂತ ಎದ್ದು ಕುತ್ಕೊಂಡೇನ್ ಸರ್.
ಅಯ್ಯೋ ಏನಿಲ್ಲಮ್ಮ, ನಿಮ್ಮ ನಿಮ್ಮನ್ನ ನೋಡಿದ್ರೆ ಅನ್ನಿಸ್ತಾ ಇದೆ ಯಾಂಗ್ ಜಾಸ್ತಿ ಆಗಿದೆ ಅಂತ.
ಹಾ ಸರ್.
ಇಲ್ಲಿ ನೋಡಿ, ಈ ಲೈನ್ ಕಾಣಿಸ್ತಿದೆ ಅಲ್ವಾ?
ಹಾ. ಹಾ ಸರ್.
ಈ ಲೈನ್ ಮೇಲೆ ಇಲ್ಲಿ ಒಂದ್ ಡಾರ್ಕ್ ಬ್ಲೂ ಡಾಟ್ ಇಡಿ.
ಹಾ ಸರ್.
ಇಡಿ, ಇವಾಗ ನೋಡೋಣ.
ಇದಲ್ಲ ಸರ್?
ಇಲ್ಲಿ ನಾನ್ ನಾನೇ ತೋರಿಸ್ಲಾ?
ನನ್ ಹಾ.
ಸ್ಕೆಚ್ ಪೆನ್ ಇದೆನಾ?
ಹಾ ಸರ್, ಇದೆ ಸರ್.
ಜ್ವರನೇ?
ಹಾ ಸರ್, ಜ್ವರ, ಕೋಲ್ಡ್, ಕೆಮ್ಮು ಕುಡಿ ಆಗಿತ್ತು ಸರ್.
ಯಾವ ಕಲರ್ ಇದು?
ಅದ ಡಾರ್ಕ್ ಬ್ಲೂ ಸರ್, ಇಲ್ಲಿ ಇದೆ ಸರ್.
ಡಾರ್ಕ್ ಬ್ಲೂನಾ ಅದು?
ಹಾ ಸರ್.
ಇಲ್ಲಿ ನೋಡಿ, ಡಾರ್ಕ್ ಬ್ಲೂ.
ಹಾ ಸರ್.
ಆ ಗೆರೆಯಿಂದ ಚೂರ್ ಮೇಲೆ, ಮೇಲೆ ಮೇಲೆ ಮೇಲೆ, ಚೂರ್ ಮೇಲೆ.
ಹಾ ಸರ್.
ಹಾ,
Okay sir, thank you sir.
ತೋರ್ಸಿ ತೋರ್ಸಿ, ಕಾಣ್ತಾ ಇಲ್ಲ. ಹಾ ಫೈನ್.
Okay
ಏಳು ಐವತ್ತೈದು ಆಗಿದೆ. ಹತ್ತು ನಿಮಿಷ ವೇಟ್ ಮಾಡಿ, ನಿಮ್ಮನ್ನ ಎಂಟುವರೆಗೆ ಮಾತಾಡಿಸ್ತೀನಿ.
okay sir.
ಅಷ್ಟೊತ್ತಟ್ಟಿ ನೀವು ಆರಾಮಾಗಿರ್ಬೇಕು.
Okay sir, thank you sir.
Don't worry, ನೀವು ಕ್ಲಾಸ್ ಮುಗಿಯೋದ್ರೊಳಗೆ ಚೆನ್ನಾಗಾಗ್ತೀರಿ. This are all called magical dots. ಗೊತ್ತಿಲ್ದವ್ರಿಗೆ ಅದೇನ್ ಮಾಡುತ್ತೆ ಅಂತಾರೆ. ವರ್ಕ್ ಆಗುತ್ತೆ, ವಂಡರ್ಫುಲ್ ಆಗಿ work. Come back to yin and yang. So ಆದಷ್ಟು evening time excess mind activity ಇರೋದು, ಎಕ್ಸೆಸ್ ಬಾಡಿ ಆಕ್ಟಿವಿಟಿ ಇರೋದನ್ನ ಕಡಿಮೆ ಮಾಡ್ಕೊ. ಅದನ್ನ ಯಾವಾಗ ಇಟ್ಕೋಬೇಕು ಅಂತಂದ್ರೆ ಹೇಳ್ತೀನಲ್ಲ, ಬೆಳಿಗ್ಗೆ ಐದು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಒಂದು ಎರಡು ಗಂಟೆವರೆಗೂ this is the yang period. ಬೆಳಿಗ್ಗೆ ಐದರಿಂದ ಮಧ್ಯಾಹ್ನ ಎರ್ ಎರಡು ಗಂಟೆವರೆಗೂ ನೀವು ಎಕ್ಸಸ್ ಯಾಂಗ್ ಎನರ್ಜಿನ ಮೇಂಟೈನ್ ಮಾಡ್ಬೋದು. ಅದು ದೈಹಿಕವಾಗಿರ್ಬೋದು ಮತ್ತೆ ಮೈಂಡ್ ಲೆವೆಲ್ ಆಗಿರ್ಬೋದು, ಎರಡನ್ನೂ ನೀವು ಮಾಡಿದ್ರೆ ನೀವು ಡೇ ಟೈಮಲ್ಲಿ ಆಕ್ಟಿವ್ ಇದ್ದಷ್ಟು, ಈ ಟೈಮಲ್ಲಿ ಆಕ್ಟಿವ್ ಇದ್ದಷ್ಟು ಯಾಂಗ್ ರೈಸ್ ಆಗುತ್ತೆ, ಈ ಟೈಮಲ್ಲಿ ರೆಸ್ಟ್ ತಗೊಂಡಷ್ಟು ಇನ್ ರೈಸ್ ಆಗುತ್ತೆ. ಸುಮಾರು ಜನ ಟಿಪ್ಸ್ ಕೇಳ್ತಾರೆ, ಸರ್ ಆರೋಗ್ಯವಾಗಿರಕ್ಕೆ, ನಾನು ಇವಾಗ ಆರೋಗ್ಯವಾಗಿದ್ದೀನಿ ಸರ್, ಮುಂದೆನೂ ಆರೋಗ್ಯವಾಗಿರೋದಕ್ಕೆ ಜನರಲ್ ಆಗಿ ಏನು ಮಾಡ್ಬೇಕು ಹೇಳಿ ಸರ್ ಅಂತ. Good question. Health precaution. ಈ ನೋಡಿ, ಹೆಲ್ತ್ನ ಡ್ಯಾಮೇಜ್ ಆದ್ಮೇಲೆ ಬಿಲ್ಡ್ ಮಾಡೋದು ತುಂಬಾ ಕಷ್ಟ, ಮುಂಚೆನೆ ಮ್ಯಾನೇಜ್ ಮಾಡೋದು ತುಂಬಾ ಈಸಿ. ಸೊ ಹಾಗಾಗಿ ಸಿಂಪಲ್ ಸೊಲ್ಯೂಷನ್ ಇಷ್ಟೇ ಇದಕ್ಕೆ. ಬೆಳಿಗ್ಗೆ ಐದರಿಂದ ಮಧ್ಯಾಹ್ನ ಎರಡುವರೆಗೂ ಚೆನ್ನಾಗಿ ತಿನ್ನಿ, ಚೆನ್ನಾಗಿ ಕೆಲಸ ಮಾಡಿ, ಆಕ್ಟಿವ್ ಆಗಿ ಮೈಂಡ್ ರನ್ ಮಾಡಿ. ಎರಡು ಮೂರು ಮೂರು ಗಂಟೆ ಆದ್ಮೇಲೆ ನಿಮ್ಮ ಆಕ್ಟಿವಿಟಿ ಕಡಿಮೆ ಮಾಡಿ, ಊಟ ಕಡಿಮೆ ಮಾಡಿ, ಮೈಂಡ್ ರೆಸ್ಟ್ ಮಾಡಿ. ಇವೆರಡು ಇವಾಗ ನಮ್ಮ ಲೈಫು ಆರೋಗ್ಯವಾಗಿರ್ಬೇಕಂದ್ರೆ ಎರಡೇ ಆಗ್ಬೇಕು. ನಮ್ಗೆ ಯಾಂಗ್ ಬೇಕು, ಯಾಕೆ ದೇಹದಲ್ಲಿ ಪ್ರತಿಯೊಂದು ಆರ್ಗನ್ ಫಂಕ್ಷನ್ ಚೆನ್ನಾಗಿ ವರ್ಕ್ ಆಗ್ಬೇಕು. ಲಿವರ್ ಚೆನ್ನಾಗಿ ಕೆಲಸ ಮಾಡ್ಬೇಕು, ಹಾರ್ಟ್ ಚೆನ್ನಾಗಿ ಕೆಲಸ ಮಾಡ್ಬೇಕು, ಕಿಡ್ನಿ ಚೆನ್ನಾಗಿ ಕೆಲಸ ಮಾಡ್ಬೇಕು, ಪ್ಯಾಂಕ್ರಿಯಾಸ್ ಚೆನ್ನಾಗಿ ಕೆಲಸ ಮಾಡ್ಬೇಕು. ಇದು ಯಾವುದೇ ಆರ್ಗನ್ ಚೆನ್ನಾಗಿ ಕೆಲಸ ಮಾಡ್ಬೇಕಂದ್ರೆ ಏನ್ ಬೇಕು ನಿಮ್ಗೆ? ನಾನು ಮೊದಲೇ ದಿನನೇ ಹೇಳಿದ್ದೆ, ಯಾವುದೇ ಒಂದು ಅಂಗ ಕಾರ್ಯನಿರ್ವಹಿಸ್ ನಿರ್ವಹಿಸ್ಬೇಕಾದ್ರೆ ಅದಕ್ಕೆ ಬೇಕಾಗಿರೋದು ಯಾಂಗ್ ಎನರ್ಜಿ. ಅದೇನು ಸ್ವಯಂಭೂಲಿಂಗ ಅಲ್ಲ ಉದ್ಭವ ಯಾಂಗ್. ಇಲ್ಲ ಸರ್, ನನ್ನ ಹತ್ರ ಒಂದ್ ನೂರು ಕೋಟಿ ಆಸ್ತಿ ಇದೆ ನೋಡಿ ಸರ್, ಬೇಕಾದ್ರೆ ಒಂದ್ ಕೋಟಿ ರೂಪಾಯಿ ಕೊಡ್ತೀನಿ, ಯಾಂಗ್ ಕ್ರಿಯೇಟ್ ಮಾಡ್ತೀರಾ? ನೀವು ಸಾವಿರ ಕೋಟಿ ಇದ್ರುನು ಹತ್ತು ರೂಪಾಯಿ ಇದ್ರುನು ಎಲ್ರಿಗೂ ಒಂದೇ ರೂಲ್. ನೇಚರಲ್ಲಿ ಯಾಂಗ್ ರೈಸ್ ಆದಾಗ ನೀನ್ ರೈಸ್ ಆಗ್ಬೇಕು. ಬೇಗ ಎದ್ದೇಳಿ, ಫಿಸಿಕಲ್ ಆಕ್ಟಿವಿಟಿ ಮಾಡಿ, ಕೆಲಸ ಮಾಡಿ, ಚೆನ್ನಾಗಿ ಊಟ ಮಾಡಿ. ಬೆಳಿಗ್ಗೆ ಐದರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೂ. ಮೂರು ಗಂಟೆ ನಾಲ್ಕು ಗಂಟೆ ಆಯ್ತಾ ಸ್ಲೋ ಮಾಡ್ಕೊಳ್ಳಿ, ರಿಲ್ಯಾಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾವು ಬೆಳಿಗ್ಗೆ ಆರು ಗಂಟೆಗೆ ಎದ್ದು, ನಂದು ಹಳ್ಳಿ ಕಡೆ ಲೈಫ್ ಸ್ಟೈಲ್ ಹೇಗಿರ್ತಿತ್ತು ಅಂತಂದ್ರೆ, ಡಿಗ್ರಿ ಮುಗಿಯೋವರೆಗೂ ಬೆಳಿಗ್ಗೆ ಆರು ಗಂಟೆಗೆ ಎದ್ದಾಳ್ತಿದ್ದೀವಿ. ನನ್ಗೆ ಇಷ್ಟ ಇದ್ರು ಇಲ್ಲದೆ ಇದ್ದಿದ್ರು ಎಣ್ಣೆಗಸ ಬೆಳಿಲೇಬೇಕಿತ್ತು. ಮನೇಲಿ ನಾಲ್ಕೈದು ಆಕಳ ಎತ್ತುಗಳಿದ್ವು, ಎಮ್ಮೆ ಇದ್ವು. ಸೊ ನಮ್ಮಣ್ಣ ಯಾರಾದ್ರೂ ಒಂದ್ ವಾರ ಹಿಂಗೆ ನೀನ್ ತುಂಬ ನಾನ್ ಓರ್ತೀನಿ ಅಂತ. ಸೊ ಈ ತರ ಮಾಡ್ಕೊಂಡು ಬೆಳಿಗ್ಗೆ ಫಸ್ಟ್ ಕೆಲಸ ಎಣ್ಣೆಗಸ ಬೆಳೆಯೋದು. ಅದಾದ್ಮೇಲೆ ಸ್ಕೂಲ್ಗೆ ಹೋಗ್ತಿದ್ವಿ, ಇಲ್ಲ ಅಂದ್ರೆ ಹೊಲಕ್ಕೆ ಹೋಗ್ತಿದ್ವಿ. ಅದೆಲ್ಲ ಹೊಲಕ್ಕೆ ಹೋದ್ರಿಗೇನಾಗಿ ಬೆಳಿಗ್ಗೆ ಕೆಲ್ಸಕ್ಕೆ ಹೋದ್ರೆ ಹನ್ನೆರಡು ಒಂದು ಎರಡು ಗಂಟೆ ತನಕ ಮ್ಯಾಕ್ಸಿಮಮ್ ವರ್ಕ್ ಮಾಡ್ತಾ ಇದ್ವಿ. ಸೊ ಎರಡು ಗಂಟೆ ಮೇಲೆ ಸೊ ವೈಂಡಿಂಗ್ ಅಪ್ ಕಾರ್ಯಕ್ರಮ, ಅದು ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಮನೆಗೆ ಬರ್ತಿದ್ವಿ. ಸಂಜೆ ಆಯ್ತು ಅಂದ್ರೆ ಸೊ ತಿಳಿದಷ್ಟು ಸ್ವಲ್ಪ ಅಲ್ಲಿ ಇಲ್ಲಿ ಫ್ರೆಂಡ್ಸ್ ಹತ್ರ ಮಾತಾಡು, ಊಟ ಮಾಡು, ಮಲಿಕ. ಉದ್ರಿ ಸುದ್ದಿ ಹೇಳ್ತಿರಲ್ಲ ಸಾಯಂಕಾಲ, ಅದು ತುಂಬಾ ಇನ್ ಬಿಲ್ಡ್ ಮಾಡುತ್ತೆ, ಯಾಂಗ್ ಮಾಡಲ್ಲ. ಉದ್ರಿ ಸುದ್ದಿ ಅಂದ್ರೆ ಅದು ಗೊತ್ತಾಗ್ತಿಲ್ಲ ತುಂಬಾ ಜನಕ್ಕೆ. ಹರಟೆ ಹೊಡಿತೀರಲ್ವಾ, ಓಕೆ, ಪಕ್ಕದ ಮನೆಯವ್ರ ಹತ್ರ ಫ್ರೆಂಡ್ಸ್ ಹತ್ರ ಮಾತಾಡ್ಕೊಂಡಿರ್ತೀರಲ್ಲ, ಅದು ಮೈಂಡ್ನ ರಿಲ್ಯಾಕ್ಸ್ ಮಾಡುತ್ತೆ. ಓಕೆ, ಅದು ಇನ್ ಬಿಲ್ಡ್ ಮಾಡುತ್ತೆ. ಅದೇ ನೀವು ಟಿವಿ ಮುಂದೆ ಕೂತ್ಕೊಂಡು ಢ ಢ ಢ ಢೂ ಅಂತಂದ್ರೆ ಯಾಂಗ್ ರೈಸ್ ಆಗುತ್ತೆ. ಹಿಂಗ ಹಿಂಗ ಮೊಬೈಲ್ ಆಡಿಸ್ತಿರಲ್ಲ ರೀಲ್ಸ್ನ, ಅದೆಲ್ಲ ಯಾಂಗ್ ರೈಸ್ ಮಾಡ. ತುಂಬಾ ಜನ ಮಕ್ಕಳು ಪಬ್ಜಿ ಆಡ್ತಾರೆ, ಫ್ರೀ ಫ್ರೀ ಫೈರ್ ಆಡ್ತಾರೆ, ಇನ್ನೊಂದ್ ಯಾವ್ದದು ಅದ್ಯಾವ್ದೋ ಹಿಂಗ್ ಹಿಂಗ್ ಅನ್ನೋದು ಕೆಲವೊಂದು ಆಡ್ತೀರಾ, ಅದೆಲ್ಲದು ಯಾಂಗ್ ರೈಸ್ ಮಾಡುತ್ತೆ. ಅದು ಈವ್ನಿಂಗ್ ಟೈಮಲ್ಲಿ ನಿಮ್ ಬಾಡಿ ಇನ್ ಇರ್ಬೇಕು, ಬಟ್ ಯಾಂಗ್ ಮಾಡುತ್ತೆ, ಅದನ್ನ ಕಡಿಮೆ ಮಾಡ್ಕೊಳ್ಳಿ. ಸೊ ಈವ್ನಿಂಗ್ ಫಾರ್ ರೆಸ್ಟ್. ಊಟನೂ ಅಷ್ಟೇ, ಈವ್ನಿಂಗ್ ಟೈಮಲ್ಲಿ ತುಂಬಾ ಹೆಚ್ಚು ಮಸಾಲೆ ಇರೋದನ್ನ ತಗೋಬೇಡಿ, ಸ್ವಲ್ಪ ಓಕೆ.
ಲೈಟಾಗಿ. ಈವ್ನಿಂಗ್ ಆರು ಏಳು ಗಂಟೆ ಮೇಲೆ ಟೀ ಕುಡಿಬೇಡಿ, ಟೀ ಪಿತ್ತ. ಅದೇನ್ ಕುಡಿಬೇಕನ್ಸಿದ್ರೇನು ನಾಲ್ಕು ಐದು ಐದೂವರೆ ಆರು ಗಂಟೆ ಒಳಗೆ ಮುಗಿಸ್ಕೊಳ್ಳಿ. ನೀವು ಏಳು ಗಂಟೆ ಮೇಲೆ ಟೀ ಕುಡಿದ್ರೆ ಆ ಯಾಂಗ್ ರೈಸ್ ಆಗಿ ಇನ್ ಡೌನ್ ಆಗಿ ನಿದ್ದೆ ಡಿಸ್ಟರ್ಬ್ ಆಗುತ್ತೆ. ಕ್ಲಿಯರ್? ಅರ್ಥ ಆಯ್ತಾ ನಿಮ್ಗೆ? ಸೊ ಐದ್ ನಿಮಿಷ ಆಯ್ತು, ಅಕ್ಕಮ್ಮವ್ರನ್ನ ಮಾತಾಡ್ಸೋಣ.
ಸರ್ ಕೆಮ್ಮು ಕಡಿಮೆ ಆಗೈತ್ ಸರ್, ಕೆಮ್ಮು ಕಡಿಮೆ ಆಗೈತ್ರಿ. ಸ್ವಲ್ಪ ಬಾಳ ಗೊಸ್ ಗೊಸ್ ಅನ್ನತಿತ್ತು, ಕಡಿಮೆ ಆಗೈತಿ.
ಮ್ಯಾಜಿಕ್ ಆಯ್ತಾ?
ಹಾ ಸರ್, thank you sir. ಸ್ವಲ್ಪ ಚಳಿ ಚಳಿ ಅನ್ಸಾತಿತ್ರಿ, ಎಲ್ಲ ಇದಾಯ್ತು sir. Thank you so much sir.
Thank you very much. So this is called acupuncture magic, traditional energy medicine. So ಒಂದು ಕಲರ್ ಡಾಟ್, ಒಂದು ಮೇಥಿ ಸೀಡ್, ಒಂದು ಪೆಪ್ಪರ್ ನಿಮ್ ಜೊತೆ ಯಾವಾಗ್ಲೂ ಇಟ್ಕೊಳ್ಳಿ. ಲೇಡೀಸ್ ಆದ್ರೆ ಇದನ್ನ ಪರ್ಸಲ್ಲಿ ಇಟ್ಕೊಂಡಿರಿ, ಓಕೆ. ಜೆಂಟ್ಸ್ ಆದ್ರೆ ಪ್ಯಾಂಟ್ ಜೇಬಲ್ಲಿ ಇಟ್ಕೊಂಡಿರಿ, ಓಕೆ. ಇಷ್ಟು ಬೇಕಾಗಲ್ಲ ನಿಮಗೊಂದು ಎರಡು ಮೂರು ಕಲರ್ಸ್ ಹೇಳ್ತೀನಿ ನಾನು, ಏನ್ ಬೆಸ್ಟ್ ಆಗಿ ಮಾಡ್ಬೋದು ಅಂತೇಳಿ. ಸೊ ನೀವೆಲ್ಲ ಆ, ನಿಮ್ಗೆ ಇವಾಗ ಬೇಸಿಕ್ Colortherapy ಕಲ್ತಿದ್ದೀರಾ, ಓಕೆ. ಇವಾಗ ನಾನು ಅವ್ರಿಗೆ ಹೇಳಿದ್ದು advance colortherapy, just dot ಇಡೋದು ಒನ್ ಬೈ ಒನ್. ನಿಮ್ಗೆಲ್ಲ ಒಂದೇ ಸತಿ ಅಂದ್ರೆ ಓವರ್ಲೋಡ್ ಆಗುತ್ತೆ. ಕೆಲವು ತಿಂಗಳು ಕೆಲವು ವರ್ಷಗಳು ನಾವ್ ಹೇಳೋದನ್ನ ಫಾಲೋ ಮಾಡ್ತಾ ಹೋಗಿ, ಆಮೇಲೆ ನೀವು ಮಾಸ್ಟರ್ ಆಗ್ತೀರಾ. ನೀವೊಂದು ಹತ್ತಾರು ಜನಕ್ಕೆ ನೂರಾರು ಜನಕ್ಕೆ ನೀವು ಟ್ರೈನ್ ಮಾಡಿ ನೀವು ಹೇಳ್ಕೊಡಿ, ಸರಿನಾ?